ವೀಕ್ಷಕರ ನಮಸ್ಕಾರ, Mangalore Mirrorಗೆ ಸ್ವಾಗತ. navarathri ಅಂದ ಕೂಡಲೇ ಅದರಲ್ಲೂ ಕರಾವಳಿಯಲ್ಲಿ ಹುಲಿವೇಷದ ಅಬ್ಬರ ತುಂಬ ಜಾಸ್ತಿ. ಅಲ್ಲಲ್ಲಿ ಹುಲಿವೇಷದ ತಂಡಗಳೆಲ್ಲ ಇರ್ತವೆ. ಆದರೆ 78 ಹರೆಯದ ಒಬ್ಬ ವ್ಯಕ್ತಿ ಇವಾಗಲೂ ಹುಲಿವೇಷ ಹಾಕ್ತಾರೆ ಅಂತ ಹೇಳಿದ್ರೆ ನೀವು ನಂಬ್ತೀರಾ? ಹೌದು, ನಮ್ಮ ಮಂಗಳೂರಿನ ಅಣ್ಣು ದೇವಾಡಿಗ ಅಂತ ಹೇಳುವಂತಹ ವ್ಯಕ್ತಿ 78ರ ಹರೆಯದಲ್ಲೂ 5 ದಶಕಗಳಿಂದ ಹುಲಿವೇಷ ಹಾಕ್ತಾ ಇದ್ದಾರೆ. Pili Gangadhara ಅಂತ ಹೇಳುವ ಹೆಸರು, ಪಿಲಿ ನಲಿಕೆದ ಅರಸೆ ಅಂತ ಹೇಳುವಂತಹ ಬಿರುದುಗಳನ್ನು ಪಡೆದಿರುವ ಗಂಗಾಧರ್ ಅವರು ನಮ್ಮ ಜೊತೆಗಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಸರ್, ಈ ಜರ್ನಿ 5 ದಶಕ, ಆಲ್ಮೋಸ್ಟ್ 53 ವರ್ಷಗಳಿಂದ ನೀವು ಹುಲಿವೇಷ ಹಾಕ್ತಾ ಇದ್ದೀರಾ.
ಹೌದು.
ಇದು ಹೇಗೆ ಆಯ್ತು, ಹೇಗೆ ಆರಂಭ ಆಯ್ತು ಈ ದಿನಗಳು?
72 71ರಲ್ಲಿ ಅಲ್ಲಿ ಶುರುವಾಯಿತು
ಹಾ
ಈ ಮೊಸರುಟ್ಟಿಯದ್ದು.
ಹಾ
ಅದಕ್ಕೆ ಯಾರು ಹಾಕಲಿಲ್ಲ ಅಂತ ಹೇಳಿ ನಮ್ಮ ದನಿಯವರು ನನ್ನನ್ನು ಸಾಕುತಾಯಿ ಅಂತ ಇದ್ದಾರೆ, ಅಲಿಸ್ ಕುತ್ತಿಂಜ ಅವರು ನನ್ನನ್ನು ನೀನೇ ಹಾಕು ಈ ಸರಿ ಅಂತ ಹೇಳಿ ನನಗೆ ಸ್ವಲ್ಪ ಹಣವನ್ನು ಕೊಟ್ಟು, ಅವರ ಅಡ್ವಾನ್ಸ್ ಎಲ್ಲ ಕೊಡಲಿಕ್ಕೆ ಹಣವನ್ನು ಕೊಟ್ಟೆಲ್ಲ ಕೊಟ್ಟರು.
ಹಾ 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 ಹಾ
ಹಾಗೆ ನಾನು ಹಾಕಿದಾಗ ಇಷ್ಟರವರೆಗೆ ಸಹ 2024ರವರೆಗೆ ಸಹ ಹಾಕಿದ್ದೇನೆ.
ಹಾ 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 53 ವರ್ಷದ ಹುಲಿ ಹಾಕಿದ್ದೀರಾ ನೀವು.
3 ವರ್ಷ ಪಿಲಿ. ಹೌದು.
ನೀವು ಹುಟ್ಟಿದ್ದೆಲ್ಲಿ ಸರ್? ನಿಮ್ಮ
ಹುಟ್ಟಿದ್ದು ಕದ್ರಿ ಕಂಬಳ ಗುತ್ತು.
ಹಾ ಹೌದು.
ಈ ನವನೀಶ್ ಶೆಟ್ಟರಿದ್ದಾರೆ, ಅವರ ತಂದೆಯ ಮನೆಯಲ್ಲಿ ಒಂದು ಬಿಡಾರದಲ್ಲಿ ಇದ್ದೆವು ನಾವು.
ಹಾ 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 ಹಾ
ಮತ್ತು ಈಚೆ ಬಂದದ್ದು ಈ ಅಲಿಸ್ ಕುತ್ತಿನ ಮನೆಗೆ.
ಹಾ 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 ಅಲ್ಲಿಯ ನಂತರ ನಿಮ್ಮ ಎಜುಕೇಶನ್?
ಎಜುಕೇಷನ್ ಅಂದರೆ ಈ 8ನೇ ಕ್ಲಾಸಿನವರೆಗೆ ಕದ್ರಿ ಶಾಲೆಯಲ್ಲಿ ಕಲಿತೆ.
ಹ್ಮ್
ಮತ್ತು ಕೆನರಾ ಸ್ಕೂಲ್ನಲ್ಲಿ
ಹ್ಮ್
ನನ್ನ ವಿದ್ಯಾಭ್ಯಾಸ ಮುಂದುವರಿಸಿದ್ದೇನೆ.
ಹಾ ಹಾ ಹಾ
ಅದಕ್ಕೆ ಅವರೇ ನನ್ನನ್ನು ಶಾಲೆಗೆಲ್ಲ ಸೇರಿಸಿದ್ದು, ಅಲಿಸ್ ಕುತ್ತಿನವರು.
ಹಾ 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 ಅಲ್ಲಿಂದ ಉದ್ಯೋಗ?
ಅವರನ್ನು ನನ್ನ ಅವರ ಮಗನಾಗಿದ್ದೆ ನಾನು.
ಹಾ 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 ಹಾ
ಯಾವ ಕೆಲಸ ಬೇಕಾದರೂ ಅವರನ್ನು ನೋಡಿ ನನ್ನನ್ನು ನೋಡಿಕೊಳ್ತಿದ್ರು, ಮತ್ತು ಅವರನ್ನು ನಾನು ನೋಡಿಕೊಳ್ತಿದ್ದೆ. ಕೊಂಡೋಗಿ ಎಂತಾದರೂ ಮದ್ದು ಬೇಕಾದ್ರೆಲ್ಲ.
ಹಾ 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 ಒಂದು ಕ್ರಿಶ್ಚಿಯನ್ ಕುಟುಂಬದ ಜೊತೆಗೆ ಒಂದು ಅಷ್ಟೊಂದು ಒಡನಾಟ.
ಅಷ್ಟು ಅಂದರೆ ಅವರ ತಂದೆಗೆ ಒಂದು ಸೈಡ್ ಎಫೆಕ್ಟ್ ಆಗ್ತು.
ಹಾ ಹಾ ಹಾ
ಹಾಗೆ ಅವರಿಗೆ ಆಚೆ ಈಚೆ ಹೋಗ್ಲಿಕ್ಕಿಲ್ಲ, ಅಲ್ಲಿ ಒಂದು ಜನ ಬೇಕು ಅವರಿಗೆ.
ಹ್ಮ್
ಹಾಗೆ ನಾನೊಂದು 5-7 ವರ್ಷ ಅಲ್ಲಿ ನಮ್ಮೊಂದು ಅಂಗಡಿ ಇತ್ತು, ಅಲ್ಲಿ ಅವರ ಇದರ ಬಿಡಾರದಲ್ಲಿ ಅಂಗಡಿಯಲ್ಲಿದ್ದು.
ಹ್ಮ್ ಹ್ಮ್
ಹಾಗೆ ಅಲ್ಲಿ ಅದೇ ಅಲ್ಲಿಯೇ ಸೆಟ್ಲ್ ಆದದ್ದು.
ಹ್ಮ್ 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 ಮತ್ತೆ ನಿಮ್ಮ ಉದ್ಯೋಗ ನೀವು?
ಉದ್ಯೋಗ ಅಂದರೆ ನನಗೆ ಕರ್ನಾಟಕ ಬ್ಯಾಂಕಿನಲ್ಲಿ ಕೆಲಸ ಸಿಕ್ಕಿದೆ.
ಹಾ
ಹೇಗಂದರೆ ಮೊದಲು ನನಗೆ ಇಲ್ಲಿ ಒಂದು ಇಲ್ಲಿಗೆ ಜನತಾ ಬಜಾರ್ನಲ್ಲಿ ಕೆಲಸ ಕೊಟ್ಟರು.
ಹಾಂ
ಎಸ್ ನರಸಪ್ಪ ಅಂತ ವಕೀಲರು, ಲೀಡಿಂಗ್ ವಕೀಲರು.
ಹಾಂ ಹ್ಮ್
ಮತ್ತು ಅವರು ನಾನು ಹೋಗಲಿಲ್ಲ. ಮತ್ತು ನಾನು ಅವರ ಹತ್ರ ಒಂದು ಕಾಂಡಕ್ಟ್ ಸರ್ಟಿಫಿಕೇಟ್ ಕೇಳಿದೆ.
ಹ್ಮ್
ನನಗೆ ನಾರಾಯಣಾಚಾರ್ಯ ಅಂತ ಒಬ್ಬರಿದ್ದಾರೆ ವಕೀಲರು.
ಹ್ಮ್ ಹ್ಮ್
ನಾನು ಅಲ್ಲಿ ಅಂದರೆ ಕದ್ರಿ ಪಂಪ್ವೆಲ್ನಲ್ಲಿ ನಾನು ಎಲ್ಲರ ಕಡೆಗೆ ಎಲ್ಲರ ಕೆಲಸಕ್ಕೂ ನಾನೇ ಬೇಕು.
ಹ್ಮ್ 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 ಹ್ಮ್
ಒಂದು ಮದುವೆ ಆದರೆ ಸಹ ಎಂಥದ್ದು ಆದರೆ ಸಹ ನಾನೇ ಬೇಕು. ಹಾಗೆ ಅವರ ಹೆಂಡತಿ ಹೇಳಿದರು, ಒಂದು ಕಾಂಡಕ್ಟ್ ಸರ್ಟಿಫಿಕೇಟ್ ಅಡಿಗರ ಹತ್ರ ನಾನು ಮಾತಾಡ್ತೇನೆ ಅಂತ ಹೇಳಿ ಇವರ ಹತ್ರ ಕೇಳಿ ನರಸಪ್ಪ, ನಿನಗೆ ಯಾಕೆ ಹಣ, ಆಚೆ ಈಚೆ ಹೋದರೆ 10 ರೂಪಾಯಿ 5 ರೂಪಾಯಿ ನಾನು ಕೊಡ್ತೇನೆ, ಕೆಲಸ ಅಂತ ಒಂದು ಬೇಕಲ್ಲ ಸರ್ ಅಂದೆ.
ಹ್ಮ್
ಅದಕ್ಕೆ ನೀನು ಹೋಗು Karnataka bank ಬಿಜೈಗೆ ಹೋಗು ಸೋಮವಾರ ಬೆಳಿಗ್ಗೆ ಅಂತ.
ಹ್ಮ್
ಅಲ್ಲಿಯೇ ಅಪಾಯಿಂಟ್ಮೆಂಟ್, ರಿಟೈರ್ಮೆಂಟ್ ಕೂಡ ಅಲ್ಲಿಯೇ.
ಹ್ಮ್ ಹಾಂ ಹಾಂ ಹಾಂ. ಸುಮಾರು 38 ವರ್ಷದ ಸರ್ವೀಸಲ್ಲಿ ನೀವು ಪ್ರಥಮ ಬಾರಿಗೆ 1972ರಲ್ಲಿ, ಅವಾಗ ನಿಮ್ಮ ಏನು ಮಾಡ್ತಾ ಇದ್ರಿ ನೀವು?
ವರ್ಷ. ಹಾಂ ಹಾಂ ಹಾಂ.
ಆಗ ನಿಮ್ಮ ವಯಸ್ಸೆಷ್ಟು ಅಂತ?
ವಯಸ್ಸು ಆಗೊಂದು ಸಾಧಾರಣ 15, 17, 18 ವರ್ಷ
ಹಾಂ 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 ಹಾಂ. ಅಂದಿನಿಂದ ಇಂದಿನ ತನಕದ ಜರ್ನಿ ಒಮ್ಮೆ 53 ವರ್ಷ ನೀವು ಹುಲಿವೇಷ ಹಾಕಿದ್ದೀರಾ.
ಹಾಕಿದ್ದೇನೆ.
ಆಗಿನ ದಿನಗಳಿಗೂ ಅದೇ.
ಈಗ ತುಂಬ ವ್ಯತ್ಯಾಸ ಉಂಟು. ಮತ್ತು ನಾನಂದರೆ ಯಾರ ಹತ್ರ ಒಂದು ಹಣ ಕೇಳುವ ವ್ಯವಹಾರ ಇಲ್ಲ ನನ್ನ ಹತ್ರ.
ಹ್ಮ್
ಡೊನೇಷನ್ ಅಂತ ನೀವು ನಿಮ್ಮ ಹತ್ರ ಬಂದರೆ ಸಹ ನಿನಗೆ ಯಾಕೆ ಹಣ ಹೇಳ್ತೀರಿ, ಹಾಗೆ ನನ್ನ ಖರ್ಚಿನಲ್ಲೇ ಮಾಡುದು ನಾನು.
ಹ್ಮ್ ಹ್ಮ್ ಹಾಂ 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 ಹಾಂ. ಹೇಗೆ ನಿಮಗೆ ಆ ಹುಲಿವೇಷ ತಂಡ ಮಾಡಬೇಕು ಅಂತ ಯಾಕೆ?
ಮಾಡಬೇಕಂದ್ರೆ ನನಗೆ ಇಂಟ್ರೆಸ್ಟ್ ಇತ್ತು.
ಹ್ಮ್
ನಾನು ಯಾರ ಒಟ್ಟಿಗೆ ಸಹ ಹಾಕಲಿಲ್ಲ, ಬೇರೆ ನಿಮ್ಮ ಈ ತಂಡದವರೊಟ್ಟಿಗೆ ಹಾಕಲಿಲ್ಲ.
ಹ್ಮ್ ಹ್ಮ್
ಇಷ್ಟರವರೆಗೆ 53 ವರ್ಷದಲ್ಲಿ ಸಹ ನಾನು ತಂಡದವರ ಮೇಲೆ ಹಾಕಲಿಲ್ಲ.
ಹ್ಮ್
ಮೊನ್ನೆ ಮಾತ್ರ ನಾನು ಹೇಳಿದೆ ಅಲ್ಲ, ಅವರು ಯಾವಾಗ ಸಹ ಬಂದು ನೀನು ಒಂದು ದಿನ ಹಾಕಬೇಕಂತ, ಬಲ್ಲಾಲ್ ಬಾಗ್ ಫ್ರೆಂಡ್ಸ್ನವರು, ಅದಕ್ಕೆ ಒಂದು ವರ್ಷ ಹಾಕಿದ್ದೇನೆ ನಾನು.
ಹ್ಮ್ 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 ಹಾಂ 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 ಹಾಂ. ಆಗ ಹುಲಿವೇಷ ತಂಡ ಇವತ್ತು ಲಕ್ಷಗಟ್ಟಲೆ, ಇವತ್ತಿನ ಒಂದು ಅಂದ್ರೆ ಒಂದು 2 ದಿನದ ಹುಲಿವೇಷ ಅಂತ ಹೇಳಿದ್ರೆ 10ರಿಂದ 15 ಲಕ್ಷದ ತನಕದ್ದು ಖರ್ಚಿರ್ತದೆ.
ಹಾಂ, ಖರ್ಚಿರ್ತದೆ.
ನೀವು ಆ ದಿನಗಳದ್ದು ಹೇಗಿತ್ತು?
ಆ ದಿನದಲ್ಲಿ ಸಹ ನನಗೆ ಮೊದಲಿಗೆ ಒಂದು ಇಡೀ ಮಂಗಳೂರ ಸೌತ್ ಕೇಂದ್ರದಲ್ಲಿ ಸಹ ಇದು ತಾಸೆ ಅವರಿದ್ದಾರಲ್ಲ ಬಡಿಯೋ ಅವರು ಮಂಗಳೂರಿನಲ್ಲಿ ಸಹ ಫಸ್ಟ್ ಅವರು ಇದ್ದದ್ದು.
ಹ್ಮ್ ಹೌದು. ಹ್ಮ್
ಅವರ ಇಂಥ ಅವರು ಈಗೆಲ್ಲರೂ ಹೊಡಿತಾರೆ ಅವರಿಗೆ ಅಪ್ಪನ ಸೇರಿಗಾರಂತ
ಹ್ಮ್
ಅವರು ಬರುವುದು. ಅವರು 60 ರೂಪಾಯಿಗೆ ಬರ್ತಿದ್ರು.
ಹಾಂ ಹಾಂ.
ಅದೇ ಹಣವನ್ನು ಈಗ ನಾವು ಒಬ್ಬರಿಗೆ 50,000 ಕೊಡ್ತೇವೆ, ಮೂವರಿಗೆ.
ಒಬ್ಬರಿಗೆ. ಹಾಂ
2 ತಾಸು ಇಲ್ಲ ಸಾವಿರವರೆಗೆ ಬಂದಿದೆ.
60 ರೂಪಾಯಿಯಿಂದ 60,000 ಕಳೆದ 50 ವರ್ಷಗಳಲ್ಲಿ ಹುಲಿವೇಷದ ಡೋಲು ತಾಸೆಯದ್ದು ಬಂದಿದೆ.
50,000ಕ್ಕೆ ಬಂದಿದೆ.
ಆಗ ಹುಲಿವೇಷ ಹಾಕುವವರು ಹೇಗೆ ಹಾಕ್ತಾ ಇದ್ರು?
ಹಾಗಂದ್ರೆ ಹುಲಿವೇಷ ಮೊದಲು ಹಾಕುವಾಗ ಈ ತಯಾರು ಮಾಡಿ ತರ್ತಿದ್ರು. ಎಂತ ಗೊತ್ತಿಲ್ಲ, ಈ ಪೇಂಟ್ ಎಲ್ಲ ಅವರೇ ಒಂದು ಕರೆದು ಎಲ್ಲ ಬಿಸಿ ಮಾಡಿ ಎಲ್ಲ ತರ್ತಿದ್ರು.
ಹ್ಮ್ ಹ್ಮ್ ಹ್ಮ್
ಈಗ ಎಲ್ಲ ಒರಿಜಿನಲ್ ಅಲ್ಲ, ಈಗ ಈ ಅಂಗಡಿಯಲ್ಲಿ ಸಿಗ್ತದೆ.
ಹ್ಮ್. ಮತ್ತೆ ಈಗ ನಾವು ಮೊದಲು ಹೇಳ್ತಾ ಇದ್ವಿ, ಹುಲಿವೇಷ ಹಾಕುದು ಅಂತ ಹೇಳಿದ್ರೆ ಈಗ ಮನೆಯಲ್ಲಿ ಹಾಗೆಲ್ಲ ಸುಮ್ಮನೆ ಹಾಕ್ಲಿಕ್ಕಿಲ್ಲ, ಅದು ಹರಕೆ ಹೇಳಿ ಹಾಕುವಂಥದ್ದು. ಆಮೇಲೆ ಆಗಿನ ಶಾಸ್ತ್ರಗಳಿಗೂ ಇವತ್ತಿಗೂ ಏನು ಹೇಳ್ತೀರಿ?
ಆದರೆ ಆಗಿನ ಶಾಸ್ತ್ರ ಅಂದರೆ ಹುಲಿವೇಷ ಹಾಕುವವರು ಒಂದು ನಿಯತ್ತಿನಲ್ಲಿ ಇರಬೇಕು.
ಹ್ಮ್
ನಾನ್ ವೆಜ್ ಅದೆಲ್ಲ ತಿನ್ನದೆ ಉಪವಾಸವನ್ನೇ ಮಾಡಬೇಕು ಹೆಚ್ಚು.
ಹ್ಮ್ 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 ಹ್ಮ್
ಮಾಡುವುದಿಲ್ಲ ಈಗ, ಮಾಡಬೇಕು. ಅಂದರೆ ಈಗ ಈಗಿನವರೇನಿಲ್ಲ, ಅರ್ಧ ಪೇಂಟ್ ಆಗುವಾಗೆ ಹೋಗಿ ಈ ಕುಡಿಲಿಕ್ಕೆಲ್ಲ ಹೋಗ್ತಾರೆ. ನನ್ನಲ್ಲಿ ಒಂದು ಇಷ್ಟರವರೆಗೆ ಸಹ 53 ವರ್ಷದಲ್ಲಿ ಸಹ ನಾನು ಡ್ರಿಂಕ್ಸ್ ಇದ್ದೊಂದು ಇಲ್ಲ, ಯಾರಿಗೂ ನಾನು ಸಹ ಕುಡಿಯುವುದಿಲ್ಲ, ಅವರಿಗೆ ಸಹ ಕೊಡುವುದಿಲ್ಲ.
ಹ್ಮ್ ಹ್ಮ್. ನೀವು ಹುಲಿವೇಷ ಹಾಕುವಾಗ ಆಕೆ ಏನು ವೃತ್ತಾಚರಣೆಗಳೆಲ್ಲ ಮಾಡ್ತಾ ಇದ್ರಿ ನೀವು?
ನಾನು ಹುಲಿವೇಷ ಹಾಕುವಾಗ 2-3 ದಿನ ಹೆಚ್ಚು ಉಪವಾಸ ಮಾಡ್ತೇನೆ ನಾನು.
ಹ್ಮ್ ಹ್ಮ್
ನೀರು ಕೂಡ ಒಮ್ಮೊಮ್ಮೆ ಕುಡಿಯುವುದಿಲ್ಲ.
ಹ್ಮ್
ಅಂದರೆ ಎಂತ ಗೊತ್ತಿಲ್ಲ, ಒಂದು ಕಡೆಯಿಂದ ನನಗೆ ಟೆನ್ಷನ್, ಈ ಮಳೆ ಬರ್ತದೆ, ನಮಗೆ ಬೇರೆಯವರ ಹಣ ಇಲ್ಲ.
ಹ್ಮ್. ಹೌದು.
ಈಗ ಹೋಟೆಲ್ನಲ್ಲಿ ಹೋದರೆ ನಮ್ಮ ತಂಡದವರು ಒಂದೊಂದು ಪ್ಲೇಟಿಗೆ ಒಂದು 20 ರೂಪಾಯಿ ಆದರೆ ಸಹ ಒಬ್ಬೊಬ್ಬರು 4 ಪ್ಲೇಟ್ ತೆಗೆದುಕೊಳ್ತಾರೆ, ಹಾಲು ಮಾಡ್ತಾರೆ.
ಹ್ಮ್
ಆ ಹೋಟೆಲ್ನವರು ಹೇಳ್ತಾರೆ, ದನಿಯವರು ಬಂದು, ಅಕುಲು ಹತ್ತತ್ತು ತಿನ್ಪೇರುವರೆ ನೀನು ಏನು ತೆಗೆದುಕೊಳ್ಳುವುದಿಲ್ಲ ಅಂತ ಹೇಳ್ತಾರೆ.
ಹ್ಮ್.
ಅಲ್ಲಿ 4,000 5,000 ಬಿಲ್ ಆಗ್ತದೆ ನಮ್ಮದು 20 ಜನಕ್ಕೆ, ವೇಸ್ಟ್ ಮಾಡುದು.
ಹೌದು.
ಅವರು ಹೇಳ್ತಾರೆ ಆಗ ಹೋಟೆಲ್ನ ದನಿಯೇ ಬಂದು ಹೇಳ್ತಾರೆ, ನೀವೇ ಚಹಾ ಬರ್ತಿದ್ದಾರ
ಹ್ಮ್ ಹ್ಮ್. ದಯಬರ ಪೂಜೆ.
ಹೇಳ್ತಾರೆ.
ಹಾ.
ಹಾಗೆ
ಈಗ ಹುಲಿವೇಷ ಹಾಕಿದ ನಂತರ ಅದನ್ನ ಈಗ ಮೊದಲು 2 ದಿವಸ 3 ದಿವಸ, ಕೆಲವರು ಆರಂಭದಲ್ಲಿ ಹಾಕಿದ್ರೆ ದಶಮಿಯ ತೆಗೆಯುವಂಥದ್ದು, ಅದರ ಬಗ್ಗೆ ಏನು ಹೇಳ್ತೀರಾ?
ದಶಮಿ ಆಗ್ತದೆ. ಅದರ ಬಗ್ಗೆ ಅಂದರೆ ಅವರಿಂದ ಹಣದ ವಿಚಾರದಲ್ಲಿ ಹೇಗಾದರೂ ಒಂದು ಹಣ ಸಂಪಾದಿಸಬೇಕೆಂಬ ಉದ್ದೇಶ ಅವರಿಗೆ.
ಹ್ಮ್ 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 ಹ್ಮ್
ನನ್ನ ವಿಷಯದಲ್ಲಿ ಬೇರೆ, ನಾನು ಹಣ ಸಂಪಾದಿಸುವುದಲ್ಲ, ನನ್ನ ಖರ್ಚೇ ಜಾಸ್ತಿ ಆಗ್ತದೆ. ನಾವು ಬಂದರೆ ಎಲ್ಲಿ ಎಲ್ಲರಿಗೂ ಸ್ವಲ್ಪ ಸ್ವಲ್ಪ ಹಣ ಕೊಡ್ತೇನೆ ನಾನು, ಸಹಾಯ ಮಾಡಿದವರಿಗೆಲ್ಲ ಕೊಡ್ತೇನೆ.
ಹ್ಮ್ ಹ್ಮ್. ಈಗ ನೀವು ಡೊನೇಷನ್ ತಗೊಳ್ಳೋದಿಲ್ಲ ಅಂತ ಹೇಳ್ತೀರಾ, ಖರ್ಚು ಏನಿಲ್ಲ ಅಂತ ಹೇಳಿದ್ರು ಲಕ್ಷದ ಹತ್ರ ಹೋಗ್ತದೆ ಹುಲಿವೇಷ ಇಳಿಸುವುದಾದ್ರೆ.
1.5 ಲಕ್ಷವರೆಗೆ ಹೋಗ್ತದೆ.
ನೀವು ಹಣಕ್ಕೆ ಏನು ಮಾಡ್ತೀರಾ?
ಹಣಕ್ಕೆ ಏನಾದರೂ ಮಾಡ್ತೇನೆ, ಬ್ಯಾಂಕಿನವರಿದ್ದಾರಲ್ಲ ನಮಗೆ, ಈಗ ಬ್ಯಾಂಕಿನವರು ನನಗೆ ಒಂದು 5,000 ಕೊಡ್ತಿದ್ರು ಮುಂಚೆ. ಈ ವರ್ಷದಿಂದ ಅದು ಬಂದಾಗಿದೆ. ಈ ವರ್ಷ ಅದು ಸಹ ಇಲ್ಲ.
ನೀವು, ನಾನು ಕೇಳ್ಪಟ್ವಿ, ನೀವು ಚಿನ್ನ ತಗೊಂಡು ಹೋಗಿ ಬ್ಯಾಂಕಲ್ಲಿ.
ಕರೆಕ್ಟ್. ಈಗ ಈಗ ಇಟ್ಟಿದ್ದೇನೆ, ಚೈನ್ ಇಲ್ಲ ನನ್ನ ಹತ್ರ.
<laughs> ಅಂದ್ರೆ ನಿಮಗೆ ಹುಲಿವೇಷ ಮಾಡ್ಲೇಬೇಕು ಅಂತ
ಅದೊಂದು ಅಂತ ಗೊತ್ತೇನೆ. ನನ್ನ ಒಂದು ಮನೆಯವರು ಸಹ ಒಮ್ಮೊಮ್ಮೆ ಯಾಕೆ ಮಾಡುದು ಅಂತ ಹೇಳ್ತಾರೆ. ಆದರೂ ನನಗೆ ಒಂದು ಅದು ಹಾಕಲೇಬೇಕು, ನನ್ನ ಜೀವ ಇರುವವರೆಗೆ ನಾನು ಹಾಕ್ತೇನೆ ಅಂತ ಒಂದು.
ನೀವು ಚಿನ್ನವನ್ನು ಬ್ಯಾಂಕಲ್ಲಿ ಇಡುದು,
ತರುವುದು.
ಕಲೆಕ್ಷನ್.
ನನ್ನ 3-4 ಐಟಮ್ ಚಿನ್ನ ಅಲ್ಲಿಯೇ ಉಂಟು ನನ್ನದೇ, ನನ್ನದೇ, ಬೇರೆಯವರದ್ದು ಇರುವುದಿಲ್ಲ, ಮನೆಯವರದ್ದು ಕೂಡ ಇರುವುದಿಲ್ಲ. ಮತ್ತು ನನ್ನ ಖರ್ಚಂದರೆ ನನ್ನದೇ ಓನ್ ಖರ್ಚು. ಎಂತ ಗೊತ್ತಾ, ಮನೆಯವರದ್ದು ಕೂಡ ಒಂದು 5 ಪೈಸೆ ಸಹ ಇಲ್ಲ. ನಾನೇ ತರುವುದು ಎಲ್ಲ ಸಾಮಾನು ಎಲ್ಲ ನಾನೇ ತರಕಾರಿ ತರುವುದು, ಹೂವು ತರುವುದು. ಹೂವು ಮಾತ್ರ ನನ್ನ ಮಗ ಬೆಂಗಳೂರಿನಲ್ಲಿ ಇದ್ದ ಮುಂಚೆ ಅಟೆಂಡರ್ ಆಗಿ, ಅವನಿಗೆ ಅಲ್ಲಿ ಸಿಟಿ ಮಾರ್ಕೆಟ್ನಲ್ಲಿ ಸ್ವಲ್ಪ ಅಟೆಂಡರ್ ಆಗಿ, ಅಟೆಂಡರ್ನವರಿಗೆ ಕೆಲವರು ಅಂಗಡಿಯವರದೆಲ್ಲ ಹಾಗೆ ಅಲ್ಲಿಂದ ಅವ ತರ್ತಿದ್ದ ಈ ಟ್ಯಾಬ್ಲೆಟ್ಗೆ ಹಾಕ್ಲಿಕ್ಕೆಲ್ಲ.
ಈಗ ನೀವು ಇಷ್ಟು ವರ್ಷದಿಂದ ಹುಲಿ ಏನ ವೇಷ ಹಾಕುದು ಒಂದು ರೀತಿ ಆದ್ರೆ ಅದನ್ನ ತಂಡವನ್ನೇ ತಗೊಂಡು ಹೋಗ್ತಾ ಇದ್ದೀರಾ. ಮನೆಯಲ್ಲಿ ಯಾವತ್ತು ಬೇಡ ಅಂತ ಹೇಳಿಲ್ವಾ, ಈ ಸಾಲ ಮೂಲ ಮಾಡಿ ಯಾಕೆ ಬೇಕು?
ಅದೇನು ಹೇಳುದಿಲ್ಲ, ನಾನು ಅವರಿಗೆ ನನ್ನ ಲೆಕ್ಕ ಕೊಡುವುದಿಲ್ಲ. ಈಗ ನಿನ್ನೆ ಒಬ್ಬರಿಗೆ ನಾನು ಒಂದು 3,000 ಕೊಟ್ಟೆ, ಅವರು ಬೇಡ ಅಂತ ಹೇಳಿದರು. ಹುಲಿವೇಷ ತಂಡದವರೇ ನಿಮ್ಮ ಹಣ ಬೇಡ ಅಂತ ಹೇಳಿದರು ಅವರು. ನಿನ್ನೆ ಒಂದು ಸನ್ಮಾನ ಇತ್ತು ನನಗೆ, ಯಂಗ್ ಫ್ರೆಂಡ್ಸ್ ಕಾವೂರಲ್ಲಿ. ಅವರು ಹಣ ಕೊಡುವಾಗ ಸಹ ಅವರು ಕೆಲವರು ತೆಗೆದುಕೊಳ್ಳುವುದಿಲ್ಲ.
ಈಗ ಹುಲಿವೇಷ ಮೊದಲು ಹರಕೆಗೆ ಹಾಕ್ತಾ ಇದ್ರು, ಅವರು ಏನು ಹಣ ತಗೊಳ್ತಾ ಇರ್ಲಿಲ್ಲ ವೇಷಧಾರಿಗಳು. ಈಗ ಒಂದು ಹುಲಿ ವೇಷದವನಿಗೆ ಒಂದಿಷ್ಟು ಅಂತ ಪೇಮೆಂಟ್ ಇದೆ,
ಪೇಮೆಂಟ್ ಇರ್ತದೆ. ಈಗ ಕಡಿಮೆ ಪಕ್ಷ ಒಳ್ಳೆ ಒಂದು ಹೇಳುದು ಮಾತ್ರ ಕುಣಿಯವನಿಗೆ 3,000 5,000 ಉಂಟು.
ಅದರಲ್ಲೂ ಕಪ್ಪು ಪೀಲಿ
ಅವರಿಗೆ ಸ್ವಲ್ಪ ಜಾಸ್ತಿ ಸಹ ಉಂಟು.
ನೀವು ಹುಲಿ ವೇಷ ಇಳಿಸುವಾಗ ಈಗ ಆ ಕಪ್ಪು ಪೀಲಿ ಆ ತರದ್ದು ಇತ್ತ?
ಈಗ ಈ ನಾನು ಒಂದು ಸಾಧಾರಣ 35-40 ವರ್ಷದವರೆಗೆ ಕಪ್ಪು ಬಿಳಿ ಅಂತ ಇರಲಿಲ್ಲ. ಈ ಒಂದು ಯುವ ಇದ್ದಾನಲ್ಲ ನವನಿ ಶೆಟ್ಟಿ, ಅವರ ಮನೆಯಲ್ಲಿ ನಾನು, ನವನಿ ಶೆಟ್ಟಿ ನಿಮಗೆ ಗೊತ್ತಿರಬಹುದು, ಅವರ ಮನೆಯಲ್ಲಿ ನಾನು ಪೇಂಟಿಂಗ್ ಎಲ್ಲ ಅವರ ಮನೆಯಲ್ಲಿ.
ಹೌದು, ಗೊತ್ತಿದೆ.
ಅವ ಹೇಳ್ತಾನೆ ಕಪ್ಪು ಬಿಳಿ ಇಲ್ಲಿ ಹಾಕಬಾರ್ದು ಅಂತ. ಅವನು ಆರ್ಡರ್ ಉಂಟು, ಅಲ್ಲ, ಈಗ ಹಾಕ್ತಾರೆ, ಅವರು ಒಮ್ಮೆ ಬಂದು ಹೋಗ್ತಾರೆ, ನೋಡಿ ಹೋಗ್ತಾರೆ, ಏನಿಲ್ಲ.
ಹೌದು. ಹ್ಮ್ ಹ್ಮ್
ಆದರೂ ನಾನು ಹೇಳಿದರೆ ಸಹ ಅವರು ಕೇಳುವುದಿಲ್ಲ. ಆದರೆ ಸ್ವಲ್ಪ ಸುಲಭ ಆಗ್ತದೆ ಏನದು.
ಹ್ಮ್ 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 ಹ್ಮ್
ಕಪ್ಪು ಬಿಳಿ ಸ್ವಲ್ಪ ಎಂತ ಗೊತ್ತಿಲ್ಲ, ಈ ಕುಸ್ತಿ ಪೈನ್ ಇದೆಲ್ಲ ಪಲ್ಟಿ ಎಲ್ಲ ಇರ್ತದೆ, ಅದೆಲ್ಲ ಇರ್ತದೆ.
ಫ್ಲಿಪ್ ಪಲ್ಟಿ ಹಾಕೋದು ಹೌದು.
ಅದಕ್ಕೆ ಅವರು ಅದಕ್ಕೆ ಬೇಕಾಗೆಲ್ಲ ಅದು ಪೇಂಟ್ ತೆಗಿಲಿಕ್ಕೆಲ್ಲ ಸುಲಭ ಆಗ್ತದೆ ಅಂತ ಏನೋ.
ಹಾ
ಅದೇ ಅವರು ಕೆಲವರು ಇಷ್ಟು ಮಕ್ಕಳು ಸಣ್ಣ ಆಡ್ಲಿಕ್ಕೆ ಗೊತ್ತಿಲ್ಲದವರು ಸಹ ನಾನು ಕೆಲವರು ಬಂದು ಕೂಗ್ತಾರೆ, ನನಗೆ ನನ್ನ ಮಗನಿಗೊಂದು ಹಾಕಿ ಸಹ.
ಹಾ
ಹಾಗೆ ನಾನು ಕೊಟ್ಟೆ.
ಹಾ
ಮೊನ್ನೆ ಒಬ್ಬನಿಗೆ ಹಾಕಿದೆ, ಗೌಡ್ರ ಹುಡುಗೆ.
ಹ್ಮ್ ಹ್ಮ್
ತಾಯಿ ಬಂದು ಕೂಗಿದ್ರು, ನನ್ನ ಮಗ ಮನೆಯಲ್ಲಿ ಬಂದು ಊಟ ಮಾಡುವುದಿಲ್ಲ, ಅವನಿಗೊಂದು
ಹ್ಮ್
ಸಂಜೆ ಆಗುವಾಗ ಅವನು ಸುಮ್ಮನೆ ಇಲ್ಲದಿದ್ರೆ ಪೇಂಟ್ ಹೋಗುವುದಿಲ್ಲ ಅಂತ ಕೂಗ್ಲಿಕ್ಕೆ ಶುರು ಮಾಡಿದ.
ಹ್ಮ್ <laughs>
ಮತ್ತು ನಾ ಹಣ ಕೊಟ್ಟು ಕಳಿಸಿದ್ದೇನೆ ಮನೆಗೆ ನನ್ನ ಮಗನ ಹತ್ತಿರ ಅವನಿಗೆ.
ಹಾ ಹಾ.
ಹಾಗಾಗ್ತದೆ.
ಈಗ ನೀವು ಅಕ್ಕಿ ಮತ್ತೆ ಈ ಹುಲಿ ವೇಷದಲ್ಲಿ ಅಕ್ಕಿ ಮುಡಿಯನ್ನು ಬಿಸಾಡುವಂಥದ್ದು ಇದೆಲ್ಲ.
ಅಕ್ಕಿ ಮುಡಿ ಅಂದರೆ ಈಗ ತೂಕದಲ್ಲಿ ಇರ್ತದೆ 45 kg ಅಂತ.
ಹಾ ಹ್ಮ್
ಅವು ಕೆಲವು ನೀವು ಹೇಳಿದ ಇಷ್ಟೇ ಸಣ್ಣ ಮಕ್ಕಳೆಲ್ಲ ತೆಗೆದು ಬಿಸಾಡ್ತಾರೆ ಅಂತ.
ಹಾ ಹಾ
ಅದಂದ್ರೆ ಎಂತ ಗೊತ್ತುಂಟ, ಅದರಲ್ಲಿ ಒಂದು 5 ಕಿಲೋ ಏನೋ ಇರ್ತದೆ ಎಂತ ಭತ್ತ, ಅಕ್ಕಿ 5 ಕಿಲೋ ಇದ್ರೆ ಮತ್ತೆಲ್ಲ ನೋಡ್ಲಿಕ್ಕೆ ಹೋದ್ರೆ ಅದರಲ್ಲಿ ಬೈಹುಲ್ಲು ಹಾಕ್ತಾರೆ ಒಳಗೆ ಕಟ್ಟುವಾಗ ಸುಲಭ ಆಗಲಿ ಅಂತ.
ಹಾ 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 ಓಕೆ. ಹಾ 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 ಸುಲಭ ಆಗಲಿ. ಹಾ ಹಾ
ಹಾಗೆ ಇಷ್ಟು ಸಣ್ಣ ಮಕ್ಕಳು ಸಹ ತೆಗೆದು ಬಿಸಾಡ್ತಾರೆ.
ಹಾ
ಓ ನೆರಕೆ ಅವರು ಹೇಳುವುದಾದರೆ ಹೀಗೆ ಹೇಳ್ತಾರೆ, ಇಷ್ಟು ಸಣ್ಣ ಮಕ್ಕಳು 20, ಅವನ ಕೆಜಿ ಇರುವುದೇ 25, ಇವನು 50 kg ಬಿಸಾಡುವುದಂದರೆ ಅಂದರೆ ಮುಡಿ ಹಾಗೆ ಕಟ್ತಾರೆ ಅವರು.
ಹಾ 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 ಹಾ
ಎಂತ ಬಟ್ಟೆ ಅದೆಲ್ಲ ಹಾಕಿ ಬೈಟಿಲ್ಲದ ವಸ್ತ್ರವನ್ನು ಹಾಕಿ ಕಟ್ಟಿ ಬಿಟ್ಟರು.
ಹೌದೌದು. ಹಾ ಹಾ ಮೊದಲಿನ ಕಾಲಕ್ಕೆ 45 ಕೆಜಿಯನ್ನೇ ಬಿಸಾಡ್ತಿದ್ರು.
ಹಾಂ
ಅದು ತುಂಬಾ ರಿಸ್ಕ್ ಅಲ್ವಾ ಏನಾರು?
ಅದೊಂದೇ ಸ್ವಲ್ಪ ಅಭ್ಯಾಸ ಮಾಡ್ತಾರೆ.
ಹ್ಮ್ ಹ್ಮ್
ಎಂತ ಗೊತ್ತು, ಮನೆಯಲ್ಲಿ ಹೊಯ್ಗೆ ಎಲ್ಲ ಗೋಣಿಯಲ್ಲಿ ಹೊಯ್ಗೆ ಹಾಕಿ ಬಿಸಾಡಿ ಎಲ್ಲ ಇದು ಮಾಡ್ತಾರೆ.
ಹಾ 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 ಹಾ. ಈಗ ಅವತ್ತಿನ ಹುಲಿ ವೇಷಕ್ಕೂ ಇವತ್ತಿನ ಹುಲಿ ವೇಷ ಹಾಕುವವರಿಗೂ ಏನು ಅಂದ್ರೆ ಕುಣಿತದಲ್ಲೂ ವ್ಯತ್ಯಾಸ ಆಗಿದೆ.
ಹಾಂ,
ನೀವು ತುಂಬಾ ಹಳೆ ಹುಲಿ ವೇಷವನ್ನು ಹಾಕಿ ತುಂಬಾ ವರ್ಷಗಳಿಂದ ಹಾಕಿಕೊಂಡು ಬಂದವರು. ಇವತ್ತಿನ ಹುಲಿ ವೇಷದ ಕುಣಿತಕ್ಕೆ ಏನು ಹೇಳ್ತೀರಾ?
ಇವತ್ತಿನ ಏನು ಹೇಳಲಿಕ್ಕೆ ಆಗುದಿಲ್ಲ ಸ್ವಾಮಿ, ಒಳ್ಳೆ ಕುಣಿತಾರೆ ಅಷ್ಟೇ ಹೇಳ್ಬೋದು.
ಹಾ ಹಾ ಹಾ
ಮುಂಚಿನ ಕುಣಿತದ ಕ್ರಮವೇ ಬೇರೆ.
ಹ್ಮ್
ಆಂಧ್ರ ಟೈಪಿನಲ್ಲಿ ಉಂಟು ಹುಲಿವೇಷ.
ಹಾ ಹಾ
ಆಂಧ್ರ ಟೈಪಿನವರು ಕುಳಿತುಕೊಂಡು ನಲಿಯುವುದು.
ಹಾ
ನಾನು ಹೋಗಿದ್ದೇನೆ ವಿಜಯವಾಡದಲ್ಲಿ, ನೋಡಿದ್ದೇನೆ ನಾನು.
ಹಾ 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 ಹಾ. ಈಗ ಮತ್ತೊಂದು ವಿಶೇಷತೆ, ನೀವು ಹುಲಿ ವೇಷದಲ್ಲಿ ಯಾವಾಗಲೂ Karnataka bank ಇದ್ದು ಲೋಗೋವನ್ನು ಹಾಕಿಕೊಳ್ಳಿ.
ಅಂದರೆ ಅದು ನನಗೆ, ನಾನು ಅವರ ಹತ್ರ ನಾನು ನಮ್ಮಲ್ಲಿ ಪರ್ಮಿಷನ್ ತೆಗೆದುಕೊಳ್ಬೇಕಂತೇಳಿಲ್ಲ, ಇಲ್ಲಿ ಬೇರೆಯವರ ಹತ್ರ ನಾನು ಅದು ಹಾಕ್ತೇನೆ ಅಂತೇಳಿ.
ಹ್ಮ್
ಅದಂದರೆ ನನಗೆ ಅದು ನಮ್ಮ ಬ್ಯಾಂಕಿಗೆ ಇವರು ಕೊಟ್ಟದ್ದು ಯಾರು,
ಹ್ಮ್
ನೆನಪು ಬರೋದಿಲ್ಲ. ಶೃಂಗೇರಿಯ ಮುಂಚಿನ ಜಗದ್ಗುರು ಬ್ಯಾಂಕಿಗೆ ಕೊಟ್ಟದದು
ಹ್ಮ್. ಹಾ ಹಾ ಆ ಲೋಗೋ.
ಇದು ಅದನ್ನು ಬ್ಯಾಂಕಿನವರು ಎಲ್ಲ ಇದರಲ್ಲಿ ಹಾಕ್ತಾರಲ್ಲ, ಹಾಗೆ ನಾನು ನನಗೆ ಅನ್ನ ಕೊಟ್ಟದವರಲ್ಲ, ಅವರನ್ನು ಮರೀಲಿಕ್ಕಿಲ್ಲ ನಾವು.
ಹೌದು, ಚಿಹ್ನೆ. ಹ್ಮ್ ಹ್ಮ್ ಹ್ಮ್
ಹಾಗೆ ಅದು ಹಾಕಿದರೆ ನನಗೆ ಯಾವ ತೊಂದರೆಯೂ ಆಗುವುದಿಲ್ಲ ಕುಣಿಯುವಾಗ ಅಂತೇಳಿ.
ಹ್ಮ್ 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 ಹ್ಮ್
ಇವತ್ತು ಸಹ ನಾನು ಒಂದು ಈಗ ನನಗೆ ಒಂದು 78 ವರ್ಷ ಆಯಿತು, ಆದರೆ ಸಹ ಇವು ನಾನು ಒಂದು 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 ನಿಮಿಷ ಆಡ್ತೇನೆ.
ಹ್ಮ್
ಇವತ್ತು ಆಸಿಫ್ ಅಂತ ಇದ್ದಾರೆ,
ಹ್ಮ್ ಹ್ಮ್
ಅವರು ಸೌದಿ ಅರೇಬಿಯಾದವರು.
ಹ್ಮ್
ಅವರು ಈಗ ನನಗೆ ಅಲ್ಲಿ ಲಯನ್ಸ್ ಕ್ಲಬ್ಬಿನಲ್ಲಿ ಸಿಕ್ಕಿದರು. ಅಣ್ಣನ ಈಗ ಬರ್ಪಿ ವರ್ಷ ಇರುವ ಟೊಪ್ಪಿ ಯಾನ್ ಮಲ್ಪದ ಕೊರ್ಪೆ ಸೌದಿ ಇದು ಆಯ್ತಾ ಒಂದು ಕಣ್ ಬರ್ತದೆ ಮಲ್ಪದ ಕೊರ್ಪೆ ಒಂದೇ ಹೇಳಿದರು.
ಹ್ಮ್ ಹೌದು. ಹ್ಮ್. ಹಾ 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 ಹಾ.
ಈಗ
ಎತ್ತೆ ಏತಾಪ್ನು ಟೊಪ್ಪಿದ ಖರ್ಚು ಒಂಜಿ ಮನ್ಪುನುಂಡ?
ಒಂದು ಟೊಪ್ಪಿಗೆ ಸಾಧಾರಣ 1,500 ಊರು ಮುಟ್ಟ ಮುಟ್ಟ
ಹಾ ಹಾ ಹಾ. ದುಂಬು ಎಂಚ ಮಂತೊಂದಿತ್ತಾರೆ ನಿಕ್ಲು?
ದುಮ್ಮುಲ ಅವ ಯಾನು ಐಕು ಪೂರ ಖರ್ಚು ಮಲ್ಪುಜಿ ಇತ್ತೆ ಕನ್ನಡ ಪನ್ಪೇನೆ.
ಹಾ ಹಾ
ಬೇರೆಯವರು ಹಾಗೆ ನಾನು ಟೊಪ್ಪಿಗೆಲ್ಲ ಖರ್ಚು ಮಾಡುವುದಿಲ್ಲ.
ಹಾ
ನಾನು ಒಂದು ಟೊಪ್ಪಿಯನ್ನು ಒಂದು 10 ವರ್ಷದವರೆಗೆ ಸಹ ಇಡ್ತೇನೆ, ಅದನ್ನೇ ಸುಧಾರಿಸುವುದು.
ಹಾ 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 ಹಾ
ಇಲ್ಲದಿದ್ದರೆ ನನಗೆ ಡೊನೇಷನ್ ಮಾಡಬೇಕಲ್ಲ, ಹಣ ಇರುವುದಿಲ್ಲ, ಅದರ ಹಣವನ್ನು ಉಳಿತದೆ.
ಹೌದು. ಹಾ ಹಾ. ಈಗ ಡೊನೇಷನ್ ಮಾಡದೆ ನೀವು ನಿಮ್ಮ ಖರ್ಚಿನಲ್ಲೇ ಹುಲಿ ಇರಿಸುವುದು, ನಿಮಗೆ ಅದೊಂದು ಪ್ರೌಡ್ನೆಸ್ ಉಂಟಲ್ಲ, ಎಲ್ಲಿಯೂ ನಾನು ಹಣ ಬೇರೆ ಯಾರ್ದು ತಗೊಳ್ಳಿಲ್ಲ, ನನ್ನದೇ.
ಹಾಂ, ಪ್ರೌಡ್ನೆಸ್ ಉಂಟು. ಮತ್ತು ಕದ್ರಿ ಮತ್ತು ಕಂಬಳ ಅಲ್ಲಿ ಉಂಟಲ್ಲ, ನನ್ನ ಹುಲಿವೇಷ ಬರ್ತದೆ ಅಂತ ಮಕ್ಕಳೆಲ್ಲ ಕಾಯ್ತಾ ಇರ್ತಾರೆ.
ಹಾ ಹಾ
ಮತ್ತು ಇಡೀ ತಂಡದವರು ಕುಣಿದ್ರೆ ಸಹ ಅಕೇರಿಗೆ ಒಂದು ಸುತ್ತಾದರೂ ನಾನು ಕುಣಿಯದೆ ಹಣ ಹಾಕುವುದಿಲ್ಲ, ಅವರು ಹಣ ಕೊಡುವುದಿಲ್ಲ.
ಹಾ ಹಾ ಹಾ.
ಅದೊಂದು ಬಾರಿ ನಮ್ಮ ಕದ್ರಿಯವರು ಎಲ್ಲ ಮನೆಯವರು ನನ್ನ ಹುಲಿವೇಷವನ್ನು ಕಾಯ್ತಾ, ಓ ಅಣ್ಣನನ್ನ ಪಿಲಿ ಬರ್ಪುಣೀನಿ ಅಂತ ಕಾಯ್ತಾ ಇತ್ತು.
ಮತ್ತೆ
ಈ ಸಾರಿ ಕದ್ರಿಗೆ ಹೋಗಲಿಲ್ಲ.
ಹಾ ಹಾ
ಕದ್ರಿಗೆಲ್ಲ ಯೂಟ್ಯೂಬ್ನವರು ಅಲ್ಲಿ ಒಂದು ಪ್ರೋಗ್ರಾಮ್ ಮಾಡಿದೆ, ಅಲ್ಲಿ ಒಂದು 30,000 ಸಿಕ್ಕಿದೆ ನನಗೆ.
ಹಾ ಹಾ ಹಾ.
ಇಲ್ಲಿ ರಾಶಿ ಅಂತ ಮನೆ ಉಂಟು ಕದ್ರಿ ಕಂಬಳದಲ್ಲಿ, ಆ ಭೂಮಿ ಈ ವಾಟರ್ ಸಪ್ಲೈ ಅವರು ಅವರ ಮನೆಯಲ್ಲಿ ಯೂಟ್ಯೂಬ್ನವರು ಬಂದಿದ್ದರು.
ಹೌದು ಹೌದೌದು. ಹ್ಮ್ ಹ್ಮ್ ಹ್ಮ್.
ಅವರು ತುಂಬ ಆಮೇಲೆ ನನಗೆ ಆಸ್ಟ್ರೇಲಿಯಾದಿಂದ 4 ಫೋನ್ ಬಂದಿದೆ, ಅದನ್ನು ನೋಡಿ.
ಹಾ ಹಾ. ಹೌದಾ?
ಹಾಂ
ಈಗ ನೀವು ಅಣ್ಣು ಅಣ್ಣ ಅಂತ ಹೇಳಿಯೇ ಫೇಮಸ್, ನಿಮ್ಮ ಒರಿಜಿನಲ್ ಹೆಸರು ಎಲ್ಲರಿಗೂ ಗೊತ್ತುಂಟಾ?
ಹಾಂ ಗೊತ್ತು ಕೆಲವು. ಅದಕ್ಕೆ ಗಂಗಾಧರ್ ಅಂತ ಹಾಕುದು ನಾನು. ಅದಕ್ಕೆ ನನ್ನ ಹೆಂಡತಿಯರು ಹಣ್ಣುಂಡು ಬರೆಯಲಿ ಬ್ರ್ಯಾಕೆಟ್ ಉಂಟು, ಗೊತ್ತಾಗುದಿಲ್ಲ.
ಇಲ್ಲಾಂದ್ರೆ ಗೊತ್ತಾಗುದಿಲ್ಲ. ಅಣ್ಣು ಅಣ್ಣ ಅಂತ ಹೇಳಿದ್ರೆ, ಇಲ್ಲಾಂದ್ರೆ ಅಣ್ಣು ದೇವಾಡಿಗ ಅಂತ ಹೇಳಿದ್ರೆ ಮಾತ್ರ ಅಲ್ಲಿ ಹೆಸರು ಇರುವಂಥದ್ದು ಅಲ್ಲ.
ಹಾಂ
ನಿಮಗೆ ಇಷ್ಟು ವರ್ಷದ ನಂತರ ಈಗ 50 ದಶಕಗಳ ಅಂದ್ರೆ 53 ವರ್ಷದಿಂದ ನೀವು ಹಾಕ್ತಾ ಇದ್ದೀರಾ, ಜನರ ಈಗ ನಿಮ್ಮನ್ನ ಕರೆಯುವಂಥದ್ದು ಅಥವಾ ಬೇರೆ ಬೇರೆ ತಂಡಗಳಿದ್ದಾವೆ, ಇವತ್ತು ಹೊಸ ತಂಡಗಳಿದ್ದಾರೆ, ಅವರು ಕರಿಬೇಕಾದ್ರೆ ನಿಮಗೆ ಹೇಗೆ ಅನ್ನಿಸ್ತದೆ?
ಹಾಂ ಹಾಂ ಅವರು ನನಗೆ ಬಾಯಿ ನಾನು ಅಷ್ಟು ದೊಡ್ಡ ಜನ ಅಲ್ಲ ಕರೆಯುವಂಥದ್ದು, ಯಾಕೆ ಕರ್ತಾರೆ ಅಂತ ನನಗೆ ಆಗಿದೆ. ಈ ಎಲ್ಲ ತಂಡದವರು ಅಣ್ಣನ ಇನ್ನು ಎಲ್ಲ ಎಂತೆಲ್ಲ ಉದ್ಘಾಟನೆ ಊದುವಾಟನೆ ಬನಿಗಳಿಗೆ ಬರೋಡು ಎಲ್ಲರೂ ಹೇಳ್ತಾರೆ.
ಅಂದ್ರೆ ಅದು
ಈಗ ಮುಳಿತಿಲ್ನವರು ಹೇಳಿದ್ದು, ಅವರಿಗೆ ಅಷ್ಟು ದೊಡ್ಡ ದೂರದಲ್ಲಿ ಅಲ್ಲಿ ಹೋಗ್ಲಿಕ್ಕೆ ಭಾರಿ ಕಷ್ಟ, ಆದರೂ ಹೋಗಿದ್ದೇನೆ ನಾನು, ಅವರ ಎದುರಿಗೆ ಸಿಕ್ಕಲಿಲ್ಲ ನಾನು.
ಅಂದ್ರೆ ನಿಮ್ಮ ಇಷ್ಟು ವರ್ಷದ ಸೇವೆ ಇದೆ ಅಲ್ಲ, ನೀವು 53 ವರ್ಷಗಳಿಂದ ಹುಲಿವೇಷ ಆಗ್ತಾ ಇದ್ದೀರಲ್ಲ, ಅದಕ್ಕೆ ಕೊಡುವಂತ ಗೌರವ ಅದು. ಮತ್ತೆ ಈ 78ರ ವಯಸ್ಸಿನಲ್ಲಿ ಕೂಡ ನೀವು ಹುಲಿವೇಷ ಹಾಕ್ತಾ ಇದ್ದೀರಲ್ಲ, ಅದು ಹೇಗೆ ಅಂತ, ಅದರ ಸೀಕ್ರೆಟ್ ಏನು?
ಅದು ಸೀಕ್ರೆಟ್ ಅಂದ್ರೆ ಈಗ ನನಗೆ ನಡೆಯುವಾಗ ಸಹ ಆಗುದಿಲ್ಲ, ಈಗ ನಾನು ಕುಡಿದು ಬಂದು ನಡೀತಾನೆ ಅಂತ ಹೇಳ್ತಾರೆ. ಆದರೂ ಆ ತಾಸೆ ಬೆಟ್ಟಿಗುಂಟಲ್ಲ, ನಾವು ಒಂದು ಸಾಧಾರಣ ಒಂದು ಕದ್ರಿಯಲ್ಲಿ ಒಂದು 50-60 ಮನೆಗೆ ಹೋಗ್ತೇನೆ, 60 ಮನೆಯಲ್ಲಿ ಸಹ ನಾನು ಆಡ್ತೇನೆ. ಈ ಬಾಕಿಯವರು ಉಂಟಲ್ಲ, ಆ ಮೂಲೆಯಲ್ಲಿ ಕೂತ್ಕೊಳ್ಳೋದು ಅದೆಲ್ಲ ಉಂಟು.
ಹೌದು.
ಮತ್ತು ಒಂದು ಮೆಟ್ಟು ಹಾಕುವುದು ಅಂತ ಹೇಳ್ತಾರೆ. ಈಗ ಒಂದು 4 ಮನೆಯಲ್ಲಿ ಕುಡಿತಾರೆ ಕೆಲವು ಮಕ್ಕಳು, ಮತ್ತು ಮೆಟ್ಟು ಹಾಕುದು, ಅದು ಹಾಕುವ ಕ್ರಮವೇ ಇಲ್ಲ. ಪಿಲಿವೇಷದಲ್ಲಿ ಮೆಟ್ಟು ಹಾಕಿ ಕುಣಿಯುವಂಥ ಕ್ರಮವೇ ಇಲ್ಲ. ಮತ್ತು ಈಗ ಒಂದು ಈ ಪಲ್ಟಿ ಹಾಕುವಾಗ ಒಂದು ಎಂತ ಗೊತ್ತಿಟ್ಟ ಇದು ಎಲ್ಲ ಎಂತ ನ್ಯೂ ಕ್ಯಾಪ್ ಹಾಕ್ತಾರೆ, ಅದು ಸಹ ನಿಜವಾಗಿ ಹಾಕ್ಲಿಕ್ಕೆ ಬಾರ್ದು.
ನೀ ಕ್ಯಾಪ್,
ಅಂದರೆ ಅದು ಮೆಟ್ಟಿನಾಗೆ ಕಾಣ್ತದೆ ಕೆಲವರಿಗೆ, ಕಪ್ಪಿನ ಇದುಂಟಲ್ಲ.
ಹೌದು.
ಅದಂದರೆ ನಾನು 2-3 ಸರಿ ನೋಡಿದ್ದೇನೆ ಹುಲಿವೇಷ ಆಡುವಾಗ. ಈ ನಾವು ದೊಡ್ಡ ಇದು ತಲೆ ಇಡ್ತೇವಲ್ಲ, ಆಗ ಈ ಸಣ್ಣ ಹುಲಿಗಳಲ್ಲಿ ನಡುವಿಗೆ ಬರ್ತದೆ, ಆಗೆಲ್ಲ ಅದರ ಮೇಲೆ ಬೀಳುವಾಗ ಈ ಮೆಟ್ಟು ಕೆಳಗೆ ಬೀಳ್ತದೆ.
ಹೌದು,
ನಿಮ್ಗೆ ಅರ್ಥ ಆಗಲಿ?
ಗೊತ್ತಾಯ್ತು.
ಅದೆಲ್ಲ ನಾನು ತುಂಬ ಕಡೆಯಲ್ಲಿ ನೋಡಿದ್ದೇನೆ. ನನ್ನದಲ್ಲಿ ನಾನು ಹಾಕ್ಲಿಕ್ಕೆ ಬಿಡುವುದಿಲ್ಲ.
ಈಗ ಹುಲಿ ವೇಷ ಹಾಕಿದಾಗ ಈ ಮೈ ಮೇಲೆ ಹುಲಿ ಬರ್ತದೆ ಅಂತ ಹೇಳುವಂಥದ್ದು
ಬರುತ್ತೆ. ಅಂದರೆ ಎಂತ ಗೊತ್ತಿಲ್ಲ, ನಾವು ಹುಲಿವೇಷ ಹಾಕಿದ ಮೇಲೆ ನಾವು ಒಂದು ಪೇಂಟರಿಗೆ ಅದು ಪೇಂಟ್ ಸರಿ ಇಲ್ಲ, ಸಾಸೆಯವರಿಗೆ ಅದು ಸರಿ ಇಲ್ಲ, ಹಾಗೆ ಒಂದು ಅದನ್ನು ಹೀಯಾಳಿಸಿದರೆ, ಅದರ ಪರಿಕರಣಗಳನ್ನು ಹೀಯಾಳಿಸಿದರೆ ಬರ್ತದೆ. ಎಂತ ಗೊತ್ತು, ನಮ್ಮಲ್ಲಿ ಒಬ್ಬನಿಗೆ ಬಂದಿದೆ, ನನಗೆ ಒಂದು ದಿನ ವೇಸ್ಟ್ ಆಗಿದೆ. ಆಗ 2 ದಿನ ಹಾಕಿದ್ರಿಂದ ಆಯಿತು. ಎಂತ ಗೊತ್ತುಂಟ, ಅವ ನಾನು ಪೊಳಲಿಯಿಂದ ಒಂದು ನನಗೆ ಆಗಿನ ಕಾಲದಲ್ಲಿ ಎಷ್ಟು 30, 50, 40 ವರ್ಷಕ್ಕಿಂತ ಮುಂಚೆ ಒಂದು ನನ್ನ ಅಣ್ಣ ಮತ್ತು ನಾನು ಅವರು ಒಬ್ಬರು ಹೋಗಿ ತಂದರು ಒಂದು ಅದು ಅದು ಅಲ್ಲಿ ಅದು ಕಾರ್ಣಿಕದ್ದು, ಅದಕ್ಕೆ ಯಾರ ಬೈದರು, ಅವನಿಗೆ ಹುಲಿವೇಷದವ ಬೈದ, ಅದು ಒಳ್ಳೆಯದಿಲ್ಲ ಅಂತ. ಆಗ ಹಿಡ್ದಿದ್ದಾರೆ ಅವನನ್ನು.
ಮತ್ತು
ಅದು ನಿಜವಾಗ್ಲೂ ಹುಲಿವೇಷದಲ್ಲಿ ಆ ಥರ ಆವೇಶಗಳು ಬರ್ತದೆ.
ಆವೇಶಗಳು ಬರ್ತದೆ ಕೆಲವು ಸಾರಿ.
ಹ್ಮ್ ಹ್ಮ್ ಹ್ಮ್.
ಮತ್ತು ಎಂತ ಗೊತ್ತುಂಟ, ಈ ಪಿಲಿ ಚಾಮುಂಡಿ ಅಂತ ಹೇಳ್ತಾರೆ, ಅಲ್ಲಿ ನಾವು ಕುಣಿಬಾರ್ದು.
ಹೌದು. ಹ್ಮ್. ಹಾ.
ಈಗ ನಾವು ನಡೆದುಕೊಂಡು ಹೋಗುವಾಗ ದಾರಿಯಲ್ಲಿ ಒಂದು ದೈವಸ್ಥಾನ ಸಿಗ್ತದೆ, ಅದರ ಎದುರಿಗೆ ಅಲ್ಲಿ ಆ ಒಂದು ಇದು ಇರ್ತದೆ, ಎಂತ ಗೊತ್ತೇ, ನಮ್ಮ ಪಿಲಿ ಚಾಮುಂಡಿದು ಇರ್ತದೆ, ಅಲ್ಲಿ ನಲಿಬಾರ್ದೆಲ್ಲ.
ಹೌದು.
ಮತ್ತು ಈಗ ಹೇಳ್ತಾರೆ ಕುಂಪಾಲರಲ್ಲಿ ಅಂತ, ಕುಂಪಾಲರಲ್ಲಿ ಒಂದು ಹುಲಿ ವೇಷವೇ ಇಲ್ಲ, ಹಾಕ್ಬಾರ್ದು, ಅಲ್ಲಿ ಹೋಗಲಿಕ್ಕೇ ಇಲ್ಲ.
ಯಾಕೆ ಅದು?
ಅಲ್ಲಿಯ ಕಟ್ಟುನಿಟ್ಟು. ಅಲ್ಲಿ ತುಂಬ ಜನ ಹೋಗಿ ಇದು ಏನೆಲ್ಲ ಆಗಿದೆ ಅಂತೆ.
ಹಾ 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 ಹಾ.
ಕುಂಪಾಲ ಅಂತ ಒಂದು ತೊಕ್ಕೊಟ್ಟಿನ ಆಚೆ ಉಂಟು, ಅಲ್ಲಿ ಆ ಹುಲಿವೇಷ ಹೋಗ್ಲಿಕ್ಕೇ ಇಲ್ಲ ಅಲ್ಲಿಗೆ.
ಹೌದು ಹೌದು. ಹಾ ಹಾ. ಹುಲಿವೇಷನೇ ಹಾಕ್ಲಿಕ್ಕೆ. ಓಹೋ, ಆ ಥರ.
ಹಾಗೆ ಒಬ್ಬ ಮೊನ್ನೆ 2, 4, 5 ವರ್ಷಕ್ಕಿಂತ ಮುಂಚೆ ಆಚೆ ಹಾಕಿ ರಾತ್ರಿ ಹೋಗಿ ಅವನ ದಾರಿಯೇ ಅದು ಬಾವಿಗೆ ಬಿದ್ದಿದ್ದಾನೆ.
ಹಾ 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 ಹಾ.
ಈ ಗದ್ದೆಯಲ್ಲಿ ಒಂದು ಹೊಂಡ ಇರ್ತದಲ್ಲ, ಅಂತ ಒಂದು ಬಾವಿಗೆ.
ಹ್ಮ್ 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 ಹ್ಮ್. ಒಟ್ಟಿನಲ್ಲಿ ಈಗ ನೀವು ರಿಟೈರ್ಮೆಂಟ್ ಆಗಿದ್ದೀರಾ, ಈಗ ಜೀವನ ಹೇಗಿದೆ?
ಜೀವನ ನಡೀತಾ ಇದೆ. ನಾನು ಈಗ ಅಂದರೆ ರುಡಾಲ್ಫ್ ಡಿಸೋಜ ಅಂತ ಇದ್ದಾರೆ.
ಹಾ.
ನಾನು ಅಲ್ಲಿ ರಿಟೈರ್ಮೆಂಟ್ ಆಗುವಾಗ ರುಡಾಲ್ಫ್ ಡಿಸೋಜ ಅಂತ ಹೇಳಿದರೆ ನಾರಾಯಣ ಅಂತ ಒಬ್ಬರು ಇದ್ದರು ಬ್ಯಾಂಕಿನಲ್ಲಿ.
ಹ್ಮ್ ಹ್ಮ್
ಅವರು ಒಂದು ಸಾಧಾರಣ ಒಂದು ಮ್ಯಾನೇಜರ್ ಆಗಿ ಅವನ ಹತ್ರ ಮಾತಾಡದೆ ಬೇರೆ ಕಸ್ಟಮರ್ ಹತ್ರ ಮಾತಾಡಲಿಕ್ಕಿಲ್ಲ, ಅವನೊಂದು ರೂಲ್ಸ್.
ಹ್ಮ್
ಅದು ಚೇರ್ಮನ್ MD ಎಲ್ಲ ಅವರು ಇವರೆಲ್ಲ ಹೇಳಿದಾಗೆ ಈ ಜನ ಗಂಗಾಧರ ಆರ್ನೆಲ್ಲ ರಿಟೈರ್ಮೆಂಟ್ ಆಗಿ ಮುಂತರ ಹೋಗು ಅದು ನಿಂತರಂದರೆ 22 ವರ್ಷ ಆಯ್ತು ಈಗ ನಾನು ರಿಟೈರ್ಮೆಂಟ್ ಆಗಿ 20 ವರ್ಷ ಕಳೆಯಿತು.
ಹ್ಮ್ ಹ್ಮ್ ಹ್ಮ್.
20 ವರ್ಷ ನಿನ್ನೆ ಅವರ ದನಿ ತೀರಿ ಹೋದರು, ವಿಲ್ಪಾ ಡಿಸೋಜ ಅಂತ.
ಹಾ ಹಾ
ಈಗ ಅವರಿಬ್ಬರು ಅವರ ಹೆಂಡತಿ ಮತ್ತು ಗಂಡ ಫಾರಿನ್ಗೆ ಹೋದರು. ಈಗ ಒಂದೂವರೆ ಎಕರೆದು ಸ್ಥಳದಲ್ಲಿ ಒಂದು ಮನೆ, ಅದನ್ನು ಕಾಯಲಿಕ್ಕೆ ನಾನು
ಹಾ ಹಾ ಹಾ.
ಬಿಗದ ಕೈ ಕೂಡ ಮನೆಯದ್ದು ನನ್ನ ಹತ್ರ ಕೊಟ್ಟರೆ ಅಂದರೆ ಅವರಿಗೆ ಒಂದು ನನ್ನಲ್ಲಿ ನಂಬಿಕೆ.
ಹ್ಮ್ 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 ಹ್ಮ್
ಈ ಮುಂಚಿನೊಂದು ಬಾಯಮ್ಮ ಇದ್ರೆ ಅಂತ ಹೇಳಿದೆ ಅಲ್ಲ ನಾನು, ನನ್ನನ್ನು ಸಾಕಿದ್ದು ಹಾಗೆ ಇವರು ಸಾಕಿದ್ದಾರೆ.
ಹ್ಮ್ ಹ್ಮ್. ಹೌದು.
ಈಗ ಅವರಿಗೊಂದು ನಂಬಿಕೆ ನನ್ನಲ್ಲಿ
ಹ್ಮ್ ಹ್ಮ್. ಅಂತೂ ರಿಟೈರ್ಮೆಂಟ್ ಜೀವನ ಆರಾಮದಲ್ಲಿ ಹೋಗ್ತಾ ಉಂಟು.
ಇದು ಹೋಗ್ತಾ ಉಂಟು.
ಹ್ಮ್ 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 ಹ್ಮ್. ಓವರಾಲ್ ಆಗಿ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ ಈಗ ಹುಲಿ ವೇಷದ ಬಗ್ಗೆ?
ಹುಲಿ ವೇಷದ ಬಗ್ಗೆ ಏನು ಹೇಳಲಿಕ್ಕಿಲ್ಲ, ಬಂದು ನನಗೆ ಒಳ್ಳೆಯದಾಗಿದೆ.
ಹ್ಮ್ ಹ್ಮ್ ಹುಲಿವೇಷ ಹಾಕೋದ್ರಿಂದ ನಿಮಗೆ ಒಳ್ಳೇದಾಗಿದೆ.
ಹಾಂ.
ಈಗ ನೀವು ಹೊಸ ಈಗ ತಂಡಗಳಿದೆ, ಹುಲಿವೇಷ ತಂಡಗಳೆಲ್ಲ ಇದ್ದಾವೆ, ಅವರಿಗೆ ಏನು ಮಾತು ಹೇಳಲಿಕ್ಕೆ ಇಚ್ಛೆ ಪಡ್ತೀರಾ ಕಡೆಯದಾಗಿ?
ಹಾಂ. ಅವರಿಗೆ ಹೇಳಿದೆ, ಎಂತ ಗೊತ್ತೇ, ನೀವು ಪಲ್ಟಿ ಹಾಕುವುದು ಸ್ವಲ್ಪ ಕಡಿಮೆ ಮಾಡಿ, ಆ ಕುಣಿಯುವಂಥ ವ್ಯವಹಾರವನ್ನು ಒಳ್ಳೆ ಮಾಡಿ ಅಂತ ಹೇಳಿದ್ದೇನೆ.
ಹ್ಮ್
ಈಗ ಸಹ 4-5 ಮಕ್ಕಳಿಗೆ ಹೇಳಿದೆ ನಾನು,
ಹ್ಮ್ ಹ್ಮ್
ಪಲ್ಟಿ ಹಾಕುವುದು ಆದರೆ ಎಷ್ಟಂದರೆ ಅಷ್ಟೇ, ನೀವು ಕುಣಿಬೇಕು. ಒಬ್ಬ ಕುಣಿಯುವ ಒಂದು 15-18 ಸೆಕೆಂಡ್ ಆದರೂ ಕುಣಿಬೇಕು.
ಕುಣಿತ ಮುಖ್ಯ.
ಹಾಂ, ಕುಣಿತ ಮುಖ್ಯ, ಹುಲಿವೇಷದಲ್ಲಿ ಕುಣಿತ ಮುಖ್ಯ.
ಹ್ಮ್ ಹ್ಮ್. ನೋಡಿದ್ರಲ್ಲ ವೀಕ್ಷಕರೇ, 78 ವಯಸ್ಸಿನ ಯುವಕ ಅಂತಲೇ ಹೇಳ್ಬೋದು. ಇವಾಗ ಕೂಡ ಹುಲಿವೇಷವನ್ನು ಹಾಕ್ತಾ ಇದ್ದಾರೆ. 50 ದಶಕಗಳಿಂದ ಹುಲಿವೇಷ ಹಾಕ್ತಾ ಅವರ ಒಂದಷ್ಟು ಆ ದಿನಗಳ ಕಥೆಗಳನ್ನೆಲ್ಲ ನಿಮ್ಮೊಂದಿಗೆ ಹಂಚಿಕೊಂಡಿದ್ದಾರೆ. ಇಷ್ಟೊತ್ತು ನಮ್ಮ ಜೊತೆಗೆ ಮಾತನಾಡಿದ್ದಕ್ಕಾಗಿ ಗಂಗಾಧರ್ ಅವರೇ, ಕಾರ್ಯಕ್ರಮಕ್ಕೆ ಬಂದು ಇಷ್ಟೊತ್ತು ನಮ್ಮ ಜೊತೆ ಮಾತಾಡಿದ್ದಕ್ಕಾಗಿ ಧನ್ಯವಾದಗಳು.
ನಮಸ್ಕಾರ.
ಇದು ಈ ಹೊತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Mangalore Mirror.